ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ Sharma and Sharma YouTube ಚಾನಲ್ಗೆ ಸ್ವಾಗತ. ಈ ದಿವಸ ನಾನು ನಿಮಗೆ ಪಿತೃಪಕ್ಷದ ಮಹಾಲಯ ಪರ್ಯಂತರವಾಗಿರ್ತಕ್ಕಂತಹ ದಿನದ ವಿಶೇಷತೆಗಳನ್ನು ಮತ್ತು ಮಹಾಲಯ ಪಕ್ಷವನ್ನು ಯಾಕೆ ಮಾಡಬೇಕು ಎಂಬತಕ್ಕಂತಹದ್ದಾಗಿ ವಿವರಣೆಯನ್ನು ಕೊಡಲಿಕ್ಕೆ ಬಂದಿದ್ದೇನೆ. ಈಗ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಎಲ್ಲರಿಗೂ ಕೂಡ ಸ್ವಾಗತ. ನಿಮಗೆಲ್ಲ ನಾನು ಹೇಳುವಂತಹ ವಿಷಯಗಳು ಇಷ್ಟವಾದರೆ Sharma and Sharma YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ ಎಂಬತಕ್ಕಂತಹದ್ದಾಗಿ ಹೇಳ್ತಾ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ನಿಮಗೆಲ್ಲ ತಿಳಿದಿರೋ ಹಾಗೆ ಕಳೆದ ಏಳನೇ ತಾರೀಕಿಂದ ಅಂದರೆ ಹುಣ್ಣಿಮೆಯಿಂದ ಪ್ರತಿಪದಾದಿಯಾಗಿ ಮಹಾಲಯ ಅಮಾವಾಸ್ಯೆಯವರೆಗೂ ಕೂಡ ಮಹಾಲಯ ಪಕ್ಷ ಎಂಬತಕ್ಕಂತಹದ್ದಾಗಿ ಹೇಳ್ತಾ ಇದ್ದಾರೆ. ಅದರ ವಿಷಯವನ್ನು ಸಮಗ್ರವಾಗಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ನೋಡಿ, ಈ ಮಹಾಲಯ ಅಂತ ಹೇಳಿದ್ರೆ ಭಾದ್ರಪದ ಹುಣ್ಣಿಮೆಯಿಂದ ಹಿಡಿದು ಭಾದ್ರಪದ ಅಮಾವಾಸ್ಯೆವರೆಗೂ ಬರುವಂತಹ ಈ ಒಂದು ಹದಿನೈದು ದಿನಗಳನ್ನು ಮಹಾಲಯ ಪಕ್ಷ ಅಂತ ಹೇಳಿದ್ದಾರೆ. ನೋಡಿ, ಹೆಸರೇ ಹೇಳುವ ಹಾಗೆ ಮಹಾ ಆಲಯ ಅಂತ ಹೇಳಿದ್ದಾರೆ. ಮಹಾ ಆಲಯ ಅಂತ ಹೇಳಿದ್ರೆ ಎಲ್ಲ ಪಿತೃಗಳು ಯಾವ ದಿವಸಗಳಲ್ಲಿ ನಮಗೆ ಫಲವನ್ನು ಕೊಡಬೇಕು ಅಂತ ಕಾಯ್ತಾ ಇದ್ದಾರೋ ಆ ಒಂದು ಪಕ್ಷವನ್ನ ಮಹಾಲಯ ಪಕ್ಷ ಅಂತ ಕರೀತಾ ಇದ್ದಾರೆ. ಇದು ಯಾವಾಗ ಅಂತ ಹೇಳಿದ್ರೆ ಭಾದ್ರಪದ ಹುಣ್ಣಿಮೆಯಿಂದ, ಅಂದರೆ ಕೃಷ್ಣ ಪಕ್ಷ ಪ್ರಾರಂಭವಾಗುವಂತಹ ಹುಣ್ಣಿಮೆಯಿಂದ ಹಿಡಿದು ಅಮಾವಾಸ್ಯೆ ಪರ್ಯಂತರವಾಗಿ ಹದಿನೈದು ದಿನಗಳು. ಇದನ್ನು ಕೃಷ್ಣ ಪಕ್ಷ ಭಾದ್ರಪದ ಮಾಸದಲ್ಲಿ ಆಚರಣೆಯನ್ನು ಮಾಡಬೇಕು. ಯಾವ್ಯಾವ ಪಿತೃಗಳಿಗೆ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಈ ಮಹಾಲಯದಲ್ಲಿ ಸರ್ವಪಿತೃ ಶ್ರಾದ್ದವನ್ನು ಹೇಳಿದ್ದಾರೆ. ಅಂದರೆ ನಮಗೆ ಯಾರ್ಯಾರು ಪಿತೃಗಳು ಗತಿಸಿದ್ದಾರೋ ಆ ಎಲ್ಲ ಪಿತೃಗಳಿಗೆ ಶ್ರಾದ್ದವನ್ನು ಹೇಳಿದ್ದಾರೆ. ಬರೀ ಪಿತೃಗಳನ್ನಷ್ಟೇ ಉದ್ದೇಶಿಸಿ ಹೇಳಿಲ್ಲ. ನಮಗೆ ಯಾರ್ಯಾರು ಆತ್ಮೀಯರಿದ್ದಾರೋ, ನಮ್ಮ ದಾಯಾದಿಗಳಿದ್ದಾರೋ, ಅವರಲ್ಲಿ ಯಾರ್ಯಾರು ತೀರ್ಕೊಂಡಿದ್ದಾರೋ, ನಮ್ಮ ಅತ್ತೆ ಇರ್ಬೋದು, ಚಿಕ್ಕಪ್ಪ ಇರ್ಬೋದು, ಚಿಕ್ಕಮ್ಮ ಇರ್ಬೋದು, ಸೋದರ ಮಾವ ಇರ್ಬೋದು, ಸಂಬಂಧಿಕರು ಯಾರ್ಯಾರಿದ್ದಾರೋ, ಸಂಬಂಧಪಟ್ಟವರು ನಮಗೆ ಏನೆಲ್ಲ ಸಹಾಯಗಳನ್ನು ಮಾಡಿದ್ದಾರೋ ಅವರೆಲ್ಲರಿಗೂ ಕೂಡ ಈ ಒಂದು ಮಹಾಲಯದಲ್ಲಿ ತರ್ಪಣಾದಿಗಳನ್ನು ಆಚರಣೆಯನ್ನು ಮಾಡೋದ್ರಿಂದ ಅವರಿಗೆ ಸದ್ಗತಿ ಉಂಟಾಗತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಈ ಪಿತೃಗಳೆಲ್ಲ ಎಲ್ಲಿರ್ತಾರೆ ಅಂತ ಹೇಳಿದ್ರೆ ಎಲ್ಲ ಲೋಕಗಳು ಇರುವ ಹಾಗೆ ಹೇಗೆ ದೇವಲೋಕ, ಭೂಲೋಕ, ಭುವರ್ಲೋಕ, ಸುವರ್ಲೋಕ, ಪಾತಾಳ ಲೋಕ, ಎಲ್ಲ ಲೋಕಗಳಿರೋ ಹಾಗೆ ಪಿತೃಲೋಕ ಎಂಬತಕ್ಕಂತಹ ಒಂದು ಲೋಕ ಇದೆ. ಆ ಲೋಕದಲ್ಲಿ ಗತಿಸಿದಂತಹ ಎಲ್ಲ ಪಿತೃಗಳು ನಿವಾಸವನ್ನು ಮಾಡ್ತಾ ಇದ್ದಾರೆ. ಅವರನ್ನು ಉದ್ದೇಶಿಸಿ ಮಾಡುವಂತಹ ಒಂದು ಈ ಒಂದು ಪಕ್ಷವನ್ನ ಮಹಾಲಯ ಪಕ್ಷ ಅಂತ ಕರೆದಿದ್ದಾರೆ. ನೋಡಿ, ವಿಶೇಷವಾಗಿ ಎಲ್ಲೆಲ್ಲಿ ನದಿ ತೀರಗಳಿದೆಯೋ ಅಲ್ಲೆಲ್ಲ ಮಹಾಲಯವನ್ನು ಆಚರಣೆಯನ್ನು ಮಾಡ್ತಾರೆ. ನೋಡಿ, ಯಾರ್ಯಾರು ಪಿತೃಗಳು ನಮಗೆ ಅಂತ ಹೇಳಿದ್ರೆ ಪಿತೃ ಅಂದರೆ ತಂದೆ, ಪಿತಾಮಹ ತಾತ ಮತ್ತು ಮುತ್ತಾತ ಇವರು ಮತ್ತು ಇವರ ಹೆಂಡತಿಯರು, ಇದು ನಮ್ಮ ಪಿತೃಗಣ ಅಂತ ಹೇಳಿ.
ಈ ಒಂದು ಪಿತೃಗಣಕ್ಕೆ ಶ್ರಾದ್ದಾದಿಗಳನ್ನು ಪ್ರತಿ ವರ್ಷವೂ ಕೂಡ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಆದರೆ ಎಲ್ಲರಿಗೂ ನಾವು ಶ್ರಾದ್ದವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಯಾವಾಗ ಕಾಲವಾಗಿದ್ದಾರೆ, ಯಾವಾಗ ಅವರ ಮರಣವಾಗಿದೆ, ಅದೆಲ್ಲ ನಮಗೆ ವಿಷಯ ತಿಳಿದಿರೋದಿಲ್ಲ. ತಿಳಿದೇ ಇದ್ದವರು ಯಾರಿದ್ದಾರೆ, ಅವರ ಹೆಸರುಗಳು ನಮಗೆ ಗೊತ್ತಿರುತ್ತಲ್ವ. ನೋಡಿ, ನಮ್ಮ ತಲೆಮಾರುಗಳಲ್ಲಿ ನಾವು ಮಹಾ ಅಂತ ಹೇಳಿದ್ರೆ ನೋಡಿ, ಪುರಾತನ ಕಾಲದಿಂದ ಉಳಿಸ್ಕೊಂಡು ಬಂದಿರತಕ್ಕಂತಹ ಅವ್ರ ಮನೆತನಗಳಲ್ಲಿ ಎಷ್ಟು ತಲೆಮಾರಿನ ಹೆಸರುಗಳು ಬೇಕಾದರೂ ಸಿಗುತ್ತೆ. ಆದರೆ ಸರಿಯಾಗಿ ಅನುಷ್ಠಾನಗಳನ್ನು ಇಟ್ಕೊಂಡಿಲ್ಲದೆ ಇರತಕ್ಕಂತಹ ಮನೆಗಳಲ್ಲಿ ಮಹಾ ಅಂದರೆ ಮೂರು ತಲೆಮಾರುಗಳು ನಮಗೆ ಲಭ್ಯವಾಗುತ್ತೆ. ಎಷ್ಟೋ ಜನಕ್ಕೆ ಮೂರು ತಲೆಮಾರುಗಳು ಗೊತ್ತಿಲ್ಲ. ತಂದೆ ಬಿಟ್ಟರೆ ತಾತ ಗೊತ್ತು, ಮುತ್ತಾತನ ಹೆಸರು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ಅವರನ್ನೆಲ್ಲ ಹೇಗೆ ಮತ್ತೆ ಅವರಿಗೆಲ್ಲ ಸದ್ಗತಿ ಹೇಗೆ ಅಂತ ಅಂದಾಗ ಈ ಮಹಾಲಯದಲ್ಲಿ ಆಚರಣೆಯನ್ನು ಮಾಡಿದರೆ ಅವರಿಗೆ ಸದ್ಗತಿ ಸಿಗುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಯಾರ್ಯಾರು ಪಿತೃಗಳು ತೀರ್ಕೊಂಡಿದ್ದಾರೆ ಆ ಎಲ್ಲ ಪಿತೃಗಳಿಗೆ, ನಮ್ಮೆಲ್ಲ ಸಂಬಂಧಿಕರಿಗೆ, ತೀರ್ಕೊಂಡಿರ್ತಕ್ಕಂತಹ ಸಂಬಂಧಿಗಳಿಗೆ ಶ್ರಾದ್ದವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಈ ಹದಿನೈದು ದಿನಗಳ ಪರ್ಯಂತರವಾಗಿ ಭಾದ್ರಪದ ಕೃಷ್ಣ ಪ್ರತಿಪದೆಯಿಂದ ಹಿಡಿದು ಭಾದ್ರಪದ ಕೃಷ್ಣ ಅಮಾವಾಸ್ಯವರೆಗೆ ಬರುವಂತಹ ಹದಿನೈದು ದಿನಗಳಲ್ಲಿ ಯಾವತ್ತು ಬೇಕಾದರೂ ನಾವು ಪಿತೃಗಳಿಗೆ ಶ್ರಾದ್ದವನ್ನು ಆಚರಣೆಯನ್ನು ಮಾಡಬಹುದು ಅಂತ ಹೇಳಿದ್ದಾರೆ. ಹಾಗಾಗಿ ಈ ದಿನಗಳು ಅತ್ಯಂತ ವಿಶೇಷವಾಗಿದೆ. ನಾನಿವತ್ತು ಮಾಡ್ತಾ ಇದ್ದೀನಲ್ಲ, ಇವತ್ತು ವಿಡಿಯೋ ಮಾಡುವಂತಹ ಸಂದರ್ಭದ ದಿವಸ ಚೌತಿ ಉಂಟಾಗಿದೆ, ಅಂದರೆ ಇವತ್ತು ಚತುರ್ಥಿ ಇದೆ. ನೋಡಿ, ನಾನು ನಿಮಗೆ ಯಾವತ್ತು ಏನು ಮಾಡಿದರೆ ಶ್ರಾದ್ದವನ್ನು ಮಾಡಿದರೆ, ಪ್ರತಿಪದೆಯಿಂದ ಹಿಡಿದು ಅಮಾವಾಸ್ಯವರೆಗೆ ಯಾವತ್ತು ಶ್ರಾದ್ದವನ್ನು ಮಾಡಿದರೆ ಏನೆಲ್ಲ ಪುಣ್ಯ ಪ್ರಾಪ್ತವಾಗುತ್ತೆ ಪಿತೃಗಳಿಂದ ಅಂತ ಹೇಳಿ ನೋಡಿ, ಏನೆಲ್ಲ ಪುಣ್ಯಗಳು ಪ್ರಾಪ್ತವಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಹುಣ್ಣಿಮೆಯ ಮರುದಿವಸ ಮಾಡಿದರೆ, ಹುಣ್ಣಿಮೆಯಾದ ಮರುದಿವಸ ಅಂದರೆ ಪ್ರತಿಪದೆ ದಿವಸ ಮಾಡಿದರೆ ಯಾರಿಗೆ ಸಂತಾನವಿಲ್ಲ ಅಂತ ಬಳಲ್ತಾ ಇರ್ತಾರೋ ಅವರಿಗೆ ಸಂತಾನ ಪ್ರಾಪ್ತವಾಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ದ್ವಿತೀಯ ದಿವಸ ಅಂದರೆ ಎರಡನೇ ದಿವಸ ಮಾಡುವಂತಹವರಿಗೆ ಏನು ವಸ್ತುಗಳು ಬೇಕು, ಶ್ರೇಷ್ಠವಾದ ವಸ್ತುಗಳು, ನಮ್ಗೆ ಏನೋ ಅಪೇಕ್ಷೆ ಇರುತ್ತಲ್ಲ, ಕಾರ್ ಬೇಕು, ಅದು ಬೇಕು, ಇದು ಬೇಕು, ಮನೆ ಬೇಕು ಅಂತ ಇರುತ್ತಲ್ಲ, ಅದನ್ನು ಮಾಡಿದರೆ ಆ ಶ್ರೇಷ್ಠ ವಸ್ತುಗಳು ಲಭ್ಯವಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ತೃತೀಯ ಮೂರನೇ ದಿವಸ ಆಚರಣೆಯನ್ನು ಮಾಡಿದರೆ ನೋಡಿ ಶತ್ರು ನಾಶವಾಗುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಕುಲವಗೆ ಕುಲಗಳಿಗೆ ಯಾರು ವೈರಿಗಳಿದ್ದಾರೋ ಅವರ ನಾಶವಾಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಚೌತಿಯ ದಿವಸ ಮಾಡಿದರೆ, ಅಂದರೆ ನಾನು ಹೇಳ್ತಾ ಇದ್ದಿಲ್ಲ, ಇವತ್ತು ಈ ದಿವಸ ಮಾಡಿದರೆ ಧನಪ್ರಾಪ್ತಿಯಾಗುತ್ತೆ. ಯಾರು ದರಿದ್ರನಾಗಿರ್ತಾನೋ ಅವನಿಗೆ ಶ್ರಾದ್ದವನ್ನು ಮಾಡಿದ್ರೆ ಧನಪ್ರಾಪ್ತಿಯಾಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಪಂಚಮಿಯ ದಿವಸ ಪಂಚಮಿಯ ದಿವಸ ಆಚರಣೆಯನ್ನು ಮಾಡಿದರೆ ಸಮಾಜದಲ್ಲಿ ಉತ್ತಮವಾದ ಗೌರವ ಪ್ರಾಪ್ತವಾಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಅದೇ ರೀತಿಯಾಗಿ ಆರನೇ ದಿವಸ ಮಾಡಿದರೆ, ಷಷ್ಠಿಯ ದಿವಸ ಮಾಡಿದರೆ ಆಧಿಪತ್ಯ ಅಂದರೆ ಅಧಿಕಾರ, ನಾವೇನಾದರೂ ಅಧಿಕಾರ ಬೇಕು ಅಂತ ಬಯಸ್ತಾ ಇದ್ರೆ ಷಷ್ಠಿಯ ದಿವಸ ಆಚರಣೆಯನ್ನು ಮಾಡಿದರೆ, ಆ ದಿವಸ ಮಾಡಿದರೆ ನಮಗೆ ಅಧಿಕಾರ ಉಂಟಾಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಏಳನೇ ದಿವಸ ಅಂದರೆ ಸಪ್ತಮಿಯ ದಿವಸ ಮಾಡಿದರೆ ಬುದ್ಧಿ ಪ್ರಾಪ್ತವಾಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಅಷ್ಟಮಿಯ ದಿವಸ ಎಂಟನೇ ದಿವಸ ಮಾಡಿದರೆ ನೋಡಿ, ಯಾರಿಗೆ ಮದುವೆ ಆಗಿಲ್ಲ ಅಂತ ತುಂಬ ತೊಂದರೆಯಲ್ಲಿರ್ತಾರಲ್ಲ, ಅವರು ಅಷ್ಟಮಿಯ ದಿವಸ ಪಿತೃಗಳನ್ನು ಉದ್ದೇಶಿಸಿ ಶ್ರಾದ್ದವನ್ನು ಆಚರಣೆಯನ್ನು ಮಾಡಿದರೆ ಅವರಿಗೆ ಹೆಂಡತಿ ಸಿಗ್ತಾಳೆ, ಉತ್ತಮವಾಗಿರ್ತಕ್ಕಂಥವಳು ಅಂತ ಹೇಳಿ. ಅದೇ ರೀತಿಯಾಗಿ ಒಂಬತ್ತನೇ ದಿವಸ ಮಾಡಿದರೆ ಅವರ ಮನೋಕಾಮನೆಗಳು ಸಿದ್ಧಿಯಾಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಹತ್ತನೇ ದಿವಸ ಶ್ರಾದ್ದವನ್ನು, ದಶಮಿಯ ದಿವಸ ಶ್ರಾದ್ದವನ್ನು ಮಾಡಿದರೆ ನಾಲ್ಕು ವೇದಗಳನ್ನು ಅಧ್ಯಯನ ಮಾಡಿದಂತಹ ಪುಣ್ಯ ಪ್ರಾಪ್ತವಾಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಅದೇ ರೀತಿಯಾಗಿ ಹನ್ನೊಂದನೇ ದಿವಸ ಶ್ರಾದ್ದವನ್ನು, ಏಕಾದಶಿಯ ದಿವಸ ಶ್ರಾದ್ದವನ್ನು ಆಚರಣೆಯನ್ನು ಮಾಡಿದರೆ ಬೆಳ್ಳಿ ಬಂಗಾರಗಳು ಲಭ್ಯವಾಗುತ್ತೆ ಅವರಿಗೆ ಅಂತ ಹೇಳಿದ್ದಾರೆ. ಮತ್ತು ಹನ್ನೆರಡನೇ ದಿವಸ ಅಂದರೆ ದ್ವಾದಶಿಯ ತಿಥಿ ದಿವಸ ಮಾಡಿದರೆ ಸಂತತಿ ಅಂದರೆ ಅವರ ವಂಶ ವೃದ್ಧಿ ಆಗುತ್ತೆ ಮತ್ತು ಮೇಧಾಶಕ್ತಿ ಎಲ್ಲ ಸರ್ವಸ್ವವು ಕೂಡ ಲಭಿಸುತ್ತೆ ಅಂತ ಹೇಳಿದ್ದಾರೆ. ಮತ್ತು ಹದಿಮೂರನೇ ದಿವಸ ಶ್ರಾದ್ದವನ್ನು ಆಚರಣೆಯನ್ನು ಮಾಡಿದರೆ ಏನಾದರೂ ಯುದ್ಧಗಳು ಅಂದರೆ ಮನೆಯಲ್ಲಿ ಗೊಂದಲಗಳೆಲ್ಲ ಉಂಟಾಗಿರುತ್ತಲ್ಲ, ಹಿಂದಿನ ಕಾಲದಲ್ಲಿ ಯುದ್ಧ ಜಯಿಸಬೇಕು ಅಂತ ಮಾಡ್ತಾ ಇದ್ದಾರೆ ರಾಜರುಗಳು. ಅಂತಹ ಯುದ್ಧಗಳಲ್ಲಿ ಸತ್ತವರಿರ್ತಾರಲ್ಲ, ಯುದ್ಧಗಳಲ್ಲಿ ಸತ್ತವರಿಗೆ, ಇವಾಗೆಲ್ಲ ಸೈನ್ಯದಲ್ಲಿ ಸತ್ತವರಿಗೆ ಹದಿಮೂರನೇ ದಿವಸ ಶ್ರಾದ್ದವನ್ನು ಮಾಡಿದರೆ ಅವರಿಗೆ ಸದ್ಗತಿ ಪ್ರಾಪ್ತವಾಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಹದಿನಾಲ್ಕನೇ ದಿವಸ ಚತುರ್ದಶಿಯ ದಿವಸ ಶ್ರಾದ್ದವನ್ನು ಮಾಡಿದರೆ ಈ ಮೇಲೆ ಹೇಳಿರ್ತಕ್ಕಂತಹ, ನಾನು ಇಲ್ಲಿವರೆಗೆ ಪ್ರತಿಪದಾದಿಯಿಂದ ಹಿಡಿದು ಇಲ್ಲಿವರೆಗೆ ಹದಿಮೂರು ದಿವಸಗಳ ಪರ್ಯಂತರವಾಗಿ ಏನು ಹೇಳಿದ್ದೇನೋ ಆ ಎಲ್ಲ ಪುಣ್ಯಗಳು ಹದಿನಾಲ್ಕನೇ ದಿವಸ ಮಾಡಿದರೆ ಪ್ರಾಪ್ತವಾಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಮಹಾಲಯ ದಿವಸ ಮಾಡಿದರೆ ಏನು ಅವರ ಮನಸ್ಸಿನಲ್ಲಿ ಕಾಮನೆಗಳಿದೆಯೋ, ಅವರ ಇಷ್ಟಾರ್ಥಗಳೇನಿದೆಯೋ ಅದೆಲ್ಲ ಸಿದ್ಧಿಯಾಗುತ್ತೆ ಅಂತ ಹೇಳಿದ್ದಾರೆ. ನೋಡಿ, ನಾನು ವಿಶೇಷವಾಗಿ ಈ ಹದಿನೈದು ದಿನಗಳಲ್ಲಿ ಯಾವ ಯಾವತ್ತು ಶ್ರಾದ್ದವನ್ನು ಮಾಡಿದರೆ ಏನೆಲ್ಲ ಲಭ್ಯವಾಗುತ್ತೆ ಅಂತಕ್ಕಂತಹ ವಿಷಯವನ್ನು ವಿಸ್ತೃತವಾಗಿ ವಿವರಣೆಯನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ನೋಡಿ, ಇಲ್ಲಿಯವರೆಗೂ ಕೂಡ ನಾನು ನಿಮಗೆ ಶ್ರಾದ್ದ ವಿಷಯವನ್ನು ಹೇಗೆ ಎಂಬತಕ್ಕಂತಹದ್ದಾಗಿ ವಿವರಣೆಯನ್ನು ಹೇಳಿದ್ದೇನೆ. ಯಾವ ಯಾವ ದಿವಸ ಶ್ರಾದ್ದವನ್ನು ಮಾಡಿದರೆ ಎಂಥ ಫಲವನ್ನು ಪಡಿಬಹುದು ಎಂಬತಕ್ಕಂತಹದ್ದಾಗಿ ವಿಸ್ತೃತವಾಗಿ ವಿವರಣೆಯನ್ನು ಕೊಟ್ಟಿದ್ದೇನೆ. ಈಗ ಹೇಳುವ ವಿಷಯಗಳ ಮುಂದೆ ತುಂಬ ವಿಷಯಗಳಿದೆ, ಆದರೆ ಅದನ್ನೆಲ್ಲ ಹೇಳಲಿಕ್ಕೆ ವಿಡಿಯೋ ದೊಡ್ಡದಾಗ್ತಾ ಹೋಗ್ತಾ ಇದೆ. ಆದ ಕಾರಣ ಇನ್ನೊಂದು ಸಂಚಿಕೆಯಲ್ಲಿ ನಾನು ನಿಮಗೆ ಸಮಗ್ರವಾಗಿರ್ತಕ್ಕಂತಹ ಶ್ರಾದ್ದ ವಿಚಾರನ, ಮಹಾಲಯ ಶ್ರಾದ್ದ ವಿಚಾರವನ್ನು ಹೇಳ್ತೇನೆ. ನನ್ನ ಈ ಒಂದು ಸಣ್ಣ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲ ನಾನು ಹೇಳಿರ್ತಕ್ಕಂತಹ ವಿಷಯಗಳು ಇಷ್ಟವಾಗಿದ್ದರೆ Sharma and Sharma YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ ಲೈಕ್ ಮಾಡಿ ಎಂಬತಕ್ಕಂತಹದ್ದಾಗಿ ಹೇಳ್ತಾ ಸಂಚಿಕೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.